ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮಲ್ಲಿ ಯಾವುದಾದ್ರೂ ಜ್ಯೋತಿಷಿ ಬಳಿ ಹೋದಾಗ ಆತ ನಮ್ಮ ಜಾತಕ ನೋಡಿ ಕೆಲವೊಂದು ಸಲ ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂತಂದರೆ, ನಿಮಗೀಗ ಸಾಡೆ ಸಾತಿ ಇದೆ, ಸ್ವಲ್ಪ ಹುಷಾರಾಗಿರ್ರಿ, ನಿಮ್ಗೆ ಅನಗತ್ಯವಾಗಿ ನಿಮಗೆ ಸುಳ್ಳು ಸುಳ್ಳು ಆರೋಪವನ್ನು ನಿಮ್ಮ ಮೇಲೆ ಮಾಡ್ತಾರೆ, ನೀವು ಸಂಬಂಧವೇ ಇರೋದಿಲ್ಲ, ಅನಗತ್ಯವಾಗಿ ಆರೋಪಿ ಸ್ಥಾನದಲ್ಲಿ ನಿಲ್ತೀರಿ, ಇನ್ನಿಲ್ಲದ ಹಾಗೆ ನಿಮಗೆ ಕಷ್ಟ ಕಾರ್ಪಣ್ಯಗಳು ಶುರುವಾಗ್ತವೆ, ನಿಮ್ಮ ಸ್ಥಿತಿ ಹೇಗಿರುತ್ತೆ ಅಂತಂದ್ರೆ ನಿಮಗೆ ತಪ್ಪೇ ಇರೋದಿಲ್ಲ, ಆದರೂ ನೀವು ತಪ್ಪು ಮಾಡಿದಿರಿ ಅಂತ ಸಮಾಜ ಮಾತಾಡಲಿಕ್ಕೆ ಶುರು ಮಾಡ್ತದೆ. ಇಂಥದ್ದೊಂದು ಸ್ಥಿತಿ ಬರುತ್ತೆ, ಸ್ವಲ್ಪ ಜಾಗರೂಕರಾಗಿರ್ರಿ ಅಂತ ಅದಕ್ಕೊಂದಿಷ್ಟು ಪರಿಹಾರಗಳನ್ನು ಹೇಳ್ತಾರೆ ಜ್ಯೋತಿಷಿಗಳು. ಈ ಜನವರಿ ಇಪ್ಪತ್ತನೇ ತಾರೀಕು ಆದಮೇಲೆ ಇದೇ ರೀತಿ ಶನಿಕಾಟ ಶುರುವಾದಂಗೆ ಆಗಿದೆ ಭಾರತ ದೇಶದಲ್ಲಿ. ಹೇಗೆ ಅಂದರೆ, ಒಂದು ಕಡೆ ಆ ಕಡೆ ಡೊನಾಲ್ಡ್ ಟ್ರಂಪ್ ದಿನಕ್ಕೊಂದು ಆರೋಪ ಮಾಡು, ಸುಳ್ಳು ಸುಳ್ಳೆ, ಅದಕ್ಕೇನು ಅರ್ಥ ಇರೋದಿಲ್ಲ, ಅದಕ್ಕೇನು ಲಾಜಿಕ್ ಇರೋದಿಲ್ಲ, ಆಮೇಲೆ ಸತ್ಯವೂ ಆಗಿರೋದಿಲ್ಲ. ಆ ರೀತಿ ಆತ ಒಂದಿಲ್ಲೊಂದು ಹೇಳಿಕೆ ಕೊಡುವ ಮೂಲಕ ಭಾರತದಲ್ಲಿ ಸ್ಥಿತ್ಯಂತರ ಮಾಡುವ ಪ್ರಯತ್ನ ಮಾಡ್ತಾರೆ. ಇನ್ನೊಬ್ಬ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಹತಾಶ ಸ್ಥಿತಿಗೆ ಹೋಗಿ ಭಾಳ ವರ್ಷ ಆಗಿದೆ, ಕಳೆದ ಹನ್ನೊಂದು ವರ್ಷಗಳಿಂದ ಅದೇ ಸ್ಥಿತಿಯಲ್ಲಿದ್ದಾರೆ. ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂರನೇ ಬಾರಿ ಪ್ರಧಾನಿ ಆಗಿಬಿಟ್ರು NarendraModi, ಆವಾಗ ಅವರು ಸಂಪೂರ್ಣವಾಗಿ ಅಸಹಾಯಕರಾಗ್ಬಿಟ್ರು. ಅಸಹಾಯಕರಾಗಿ ಬೇರೆ ದಾರಿನೇ ಇಲ್ಲ ಅಂತ ಬಾಯಿಗೆ ಬಂದಂಗೆ ಸುಳ್ಳು ಹೇಳುವಂಥ ಪ್ರವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ರಾಹುಲ್ ಗಾಂಧಿ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಆತ ರೆಡ್ ಹ್ಯಾಂಡಾಗಿ ನಿನ್ನೆ ಸಿಕ್ಕಾಕೊಂಡಿದ್ದಾರೆ. ಒಂದು ಸತ್ತ ವ್ಯಕ್ತಿ ಈ ರೀತಿ ಮಾತನಾಡಿದ್ರು ಅಂತ ಹೇಳಿ ನಿಧನರಾದ ಮೇಲೆ ಇವರ ಹತ್ರ ಬಂದು ಅವರು ಧಮಕಿ ಕೊಟ್ರಂತೆ. ಅವ್ರು ನಿಧನರಾಗಿ ಒಂದು ವರ್ಷದ ಮೇಲೆ ಬಂದು ಧಮಕಿ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿಗೆ. ಹಾಗಂತ ಬಹಿರಂಗ ಭಾಷಣ ಮಾಡಿದರೆ ಹತ್ತು ನಿಮಿಷದಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೇನೆ ಆ ಪ್ರಕರಣವನ್ನು. ಈಗ ಡೊನಾಲ್ಡ್ ಟ್ರಂಪ್ನ ಹೊಸ ರಾಗವನ್ನು, ಹೊಸ ಅಪಸ್ವರವನ್ನು ಹೇಳ್ತೇನೆ. ರಾಗ ಅಂದ್ರೆ ಭಾಳ ಒಳ್ಳೆಯ ಶಬ್ದ ಆಗುತ್ತೆ, ರಾಗ ಬೇಡ, ಅಪಸ್ವರವನ್ನು ಹೇಳ್ತೇನೆ. ಏನಂತ ಹೇಳಿದಾನೆ ಈತ? ಏ ತನ್ನ ಕೀರಲು ಧ್ವನಿಯಲ್ಲಿ ಈತ ಹೇಳಿರುವ ಮಾತೇನೆಂದರೆ, ನಾನೊಂದು ವಿಷಯ ಕೇಳಿದೇನೆ, ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ನಿಲ್ಲಿಸಿದೆಯಂತೆ, ಹಾಗೇನಾದರೂ ಮಾಡಿದರೆ ಬಹಳ ಒಳ್ಳೆಯದು ಅಂತ ಒಂದು ಮಾತನ್ನು ಹೇಳಿದ್ದಾನೆ. ಯಾಕೆ ಇದನ್ನ ಮಾತು ಹೇಳಿದ ಅಂತಂತಂದರೆ, ನಾನು ಧಮಕಿ ಕೊಟ್ಟೆ ನಿಮಗೆ, ರಷ್ಯಾದ ಜೊತೆ ನೀವು ತೈಲ ಖರೀದಿ ಮಾಡುವ ಒಪ್ಪಂದವನ್ನು ರದ್ದು ಮಾಡಿಕೊಳ್ಳದೆ ಹೋದರೆ, ಖರೀದಿ ಮಾಡೋದನ್ನು ನಿಲ್ಲಿಸದೆ ಹೋದರೆ ನಿಮಗೆ ನಾನು ದಂಡವನ್ನು ವಿಧಿಸ್ತೇನೆ ಅಂತ ಏನು ಧಮಕಿ ಕೊಟ್ಟಿದ್ರಲ್ಲ, ಆ ಮಾತಿಗೆ ಬಾಗಿ ಹೆದರಿಕೊಂಡು ಭಾರತ ಈಗ ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ನಿಲ್ಲಿಸಿದೆ. ಹೀಗಂತ ನನಗೆ ವಿಷಯಗಳು ಬರ್ತಾ ಇದ್ದಾವೆ. ನೋಡಿ, ಒಬ್ಬ ಅಮೇರಿಕದಂಥ ರಾಷ್ಟ್ರದ ರಾಷ್ಟ್ರಪತಿ ವದಂತಿಗಳ ಆಧಾರದಲ್ಲಿ ಸಾರ್ವಜನಿಕವಾಗಿ ಮಾತಾಡ್ತಾರೆ, ಅದು ಗಾಸಿಪ್ಪು. ಯಾವುದೇ ಒಬ್ಬ, ನಾನು ನಿನ್ನೆ ಒಂದು ನಮ್ಮ ಸಂಚಿಕೆಯಲ್ಲಿ ಹೇಳಿದೆ, ಯಾವುದೇ ಒಬ್ಬ ರಾಷ್ಟ್ರದ ಮುಖ್ಯಸ್ಥ ಯಾರಿರ್ತಾರೆ, ಪ್ರಧಾನಮಂತ್ರಿ, ರಾಷ್ಟ್ರಪತಿ ಯಾರೇ ಇರ್ತಾರಲ್ಲ, ಅವರು ಮಾತನಾಡುವಾಗ ಒಂದೊಂದು ಶಬ್ದದ ಬಗ್ಗೆಯೂ ಆಲೋಚನೆ ಮಾಡ್ತಾರೆ. ಈ ಶಬ್ದ ಯಾವ ರೀತಿ ಪ್ರತಿಕ್ರಿಯೆಗೆ ಕಾರಣಭೂತ ಆಗತ್ತೆ, ಯಾರು ಹೇಗೆ ಅದು ಇನ್ನೊಂದು ದೇಶದ ಮೇಲೆ ಪರಿಣಾಮ ಬೀರುತ್ತೆ, ಹೇಗೆ ಆ ದೇಶದ ಬಾಂಧವ್ಯವನ್ನು ಹದಗೆಡಿಸತ್ತೆ ಅಥವಾ ಇಂಪ್ರೂವ್ ಮಾಡುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ ಮಾತಾಡ್ತಾರೆ. ಮುಂಚೆ ಅಂತೂ ಇದ್ದಂಥ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಬರ್ಕೊಂಡು ಭಾಷಣ ಮಾಡೋರು ಒಂದು ಕಾಲಕ್ಕೆ, ಅಂಥ ಕಾಲನೂ ಇತ್ತು. ಚುನಾವಣೆಯ ಸಂದರ್ಭ ಬಿಟ್ಟರೆ ಉಳಿದ ಎಲ್ಲ ಸಂದರ್ಭಗಳಲ್ಲಿಯೂ ಭಾರತ ಲಿ ಭಾರತದ ಪ್ರಧಾನಿ, ರಾಷ್ಟ್ರಪತಿ ಅಲ್ಲ, ಲಿಖಿತವಾದಂಥ ಭಾಷಣಗಳನ್ನು ಓದುವ ಪರಿಪಾಠ ಇತ್ತು. ಈ ಡೊನಾಲ್ಡ್ ಟ್ರಂಪ್ಗೆ ಅದು ಯಾವುದೇ ರೀತಿಯದಾದಂಥ ಕಟ್ಟುಪಾಡುಗಳು ಇರಲಾರ್ದಂಥ ವ್ಯಕ್ತಿ ಇತ್ತ. ಬೆಳಗ್ಗೆ ಒಂದು ಹೇಳ್ತಾರೆ, ಮಧ್ಯಾಹ್ನ ಒಂದು ಹೇಳ್ತಾರೆ, ಸಂಜೆ ಹೇಳ್ತಾರೆ. ಇದಕ್ಕೆ ಭಾರತ ಇಮ್ಮಿಡಿಯೇಟ್ ಕೌಂಟ್ರ್ ಕೊಡ್ತೀವಿ. ಏನಂತ ಹೇಳ್ತೀವಿ, ಭಾರತ ನಾವು ಯಾವುದೇ ಕಾರಣಕ್ಕೂ ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ನಿಲ್ಲಿಸಿಲ್ಲ, ನಿಲ್ಲಿಸುವುದು ಇಲ್ಲ. ಜಾಗತಿಕ ಮಾರುಕಟ್ಟೆಯಲ್ಲಿ ಒಪೆಕ್ ರಾಷ್ಟ್ರಗಳು ತೈಲ ಉತ್ಪಾದನೆಯನ್ನು ಕುಂಠಿತಗೊಳಿಸಿರುವುದರಿಂದ, ಜಾಗತಿಕವಾಗಿ ಅದರ ತೈಲದ ಬೆಲೆ ಏರ್ತಾ ಇರೋದರಿಂದ ನಾವು ರಷ್ಯಾದಿಂದ ಖರೀದಿ ಮಾಡಬೇಕಾದದ್ದು ಅನಿವಾರ್ಯ. ಇಲ್ಲದೆ ಹೋದರೆ ತೈಲೋತ್ಪನ್ನ ಭಾಳ ದುಬಾರಿ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಖರೀದಿಯನ್ನು ಮುಂದುವರಿಸಿದ್ದೇವೆ ಅಂತ ತಕ್ಷಣದಲ್ಲಿ ಭಾರತ ಅದಕ್ಕೆ ಪ್ರತಿಕ್ರಿಯೆಯನ್ನು ವ್ಯಾಪ ವ್ಯಕ್ತಪಡಿಸಿತು. ಇಷ್ಟು ದಿವಸ ಡೊನಾಲ್ಡ್ ಟ್ರಂಪ್ ಹೇಳಿದ ತಕ್ಷಣ ಭಾರತ ತಕ್ಷಣದಲ್ಲಿ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡ್ತಿರಲಿಲ್ಲ. ಅವರು ಮಧ್ಯಸ್ಥಿಕೆ ವಹಿಸಿದರು ಅಂತ ಹೇಳಿದ ತಕ್ಷಣವೂ ಒಂದು ಹದಿನೈದು ನಿಮಿಷದಲ್ಲಿ, ಅರ್ಧ ಗಂಟೆಲೆಲ್ಲ ಹೇಳಿಕೆ ಕೊಡಲಿಲ್ಲ. ಸಂಜೆಯವರೆಗೂ ಕಾದು ಹೇಗೆ ಹೇಳಬೇಕು, ಯಾರ ಮೂಲಕ ಹೇಳಿಸಬೇಕು, ಅದೇ ರೀತಿಯಾಗಿ NarendraModi ಹೇಳಿಸಿದರು. ಯಾವ ಸೇನಾ ಜನರಲ್ ಇದಕ್ಕೆ ಕಾರಣೀಭೂತರಾಗಿದ್ದಾರೋ ಅವರು ಹೇಳಬೇಕು, ಮತ್ತು ವಿದೇಶಾಂಗ ಕಾರ್ಯದರ್ಶಿ ಒಬ್ಬರು ಅದನ್ನು ಹೇಳಬೇಕು. ಈ ರೀತಿಯಾದಂಥ ಸರಿಯಾದಂಥ ಸ್ಟ್ರಾಟಜಿಯನ್ನು ಮಾಡಲಾಯಿತು. ಅದಕ್ಕೋಸ್ಕರ ಅದು ಡೊನಾಲ್ಡ್ ಟ್ರಂಪ್ಗೆ ಸಂಬಂಧವೇ ಇಲ್ಲ. ಡೊನಾಲ್ಡ್ ಟ್ರಂಪ್ಗೆ ಇನ್ನೊಂದು ಭಾಳ ದೊಡ್ಡದಾದಂಥ ಏಟು ಬೀಳುವ ಭಾಳ ದೊಡ್ಡ ದಿನಗಳ ಕ ಆ ದಿನಗಳ ಕಾದು ದೊಡ್ಡದಾದಂಥ ಸುದ್ದಿ ಇದೆ. ಭಾರತ ಫಿಫ್ತ್ ಜನ್ರೇಷನ್ನ ಒಂದು I C B ಎಮ್ನ ತಯಾರು ಮಾಡ್ತಾ ಇದೆ, ಅಗ್ನಿ ಫೈ ಅಂತೇಳಿ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಇದು ಶಬ್ದಕ್ಕಿಂತ ಐದು ಪಟ್ಟು ವೇಗವಾಗಿ ಚಲಿಸಬಲ್ಲಂಥ ಶಕ್ತಿಯನ್ನು ಹೊಂದಿದೆ. ಎರಡನೇದಾಗಿ, ಇದು ಎರಡೂವರೆ ಸಾವಿರ ಕಿಲೋಮೀಟರ್ ಗಮ್ಯವನ್ನು ತಲುಪಲಿದೆ. ಇದು ಏಳೂವರೆ ಸಾವಿರ ಕೆ ಜಿ ವಾರ್ ಹೆಡ್ಡನ್ನು ಹೊಂದಿರುತ್ತೆ. ಡಿ ಆರ್ ಡಿ ಒದವ್ರು ಡೆವಲಪ್ ಮಾಡ್ತಾ ಇರೋದು ಇದು ಅಗ್ನಿ ಫೈ ಅಂತೇಳಿ. ಈಗಾಗಲೇ ನಮ್ಮ ಬ್ರಹ್ಮೋಸ್ದಿಂದನೇ ಜಗತ್ತು ಅಲ್ಲಾಡಿ ಹೋಗಿದೆ. ಯಾವ ಜಗತ್ತಿನ ನಾಲ್ಕು ಪ್ರಮುಖ ರಾಷ್ಟ್ರಗಳು ಅಂತ ಎಲ್ಲ ಹೇಳ್ತಾ ಇದ್ದಾರೆ, ಆ ಪ್ರಮುಖ ರಾಷ್ಟ್ರಗಳಲ್ಲಿ ಭಾರತ ಮುಂಚೂಣಿಗೆ ಬಂದಾಯಿತು. ಚೈನಾ ಫೇಲ್ ಆಗಿ ಹೋಯಿತು, ಅಮೇರಿಕದ ಎಫ್ ತರ್ಟಿ ಫೈವ್ ಮಣ್ಣು ಮುಖ್ಯ ಹೋಯಿತು. ಭಾರತ ಇವತ್ತಿಗೂ ಜಗತ್ತಿನ ಐವತ್ತೊಂದು ರಾಷ್ಟ್ರಗಳಿಗೆ ಸಪ್ಲೈ ಮಾಡಲಿಕ್ಕೆ ಆರ್ಡರ್ಗಳು ರೆಡಿ ಇದೆ ಅಂತೆ ಭಾರತದಲ್ಲಿ. ಅದನ್ನು ಒಪ್ಕೋಬೇಕು ಭಾರತ, ಯಾವಾಗ ಯಾವಾಗ ಸಪ್ಲೈ ಮಾಡ್ತೀವಿ ಅಂತ ಒಪ್ಪಂದಕ್ಕೆ ಸಿದ್ಧ ಆಗಬೇಕು. ಆ ಮಟ್ಟಿಗೆ ಭಾರತ ತಯಾರಿಯನ್ನು ಮಾಡಿಕೊಂಡಿದೆ. ಈ ಅಗ್ನಿಫೈ ಅನ್ನುವಂಥ ಮಿಸೈಲ್ ಇದೆಯಲ್ಲ, ಇದನ್ನು ಯಾವುದ್ರ ಜೊತೆ ಕಂಪೇರ್ ಮಾಡ್ತಾರೆ ಅಂದರೆ, ಮೊನ್ನೆ ಅಮೇರಿಕಾದ ಅಮೇರಿಕಾ ಇರಾನ್ ಮೇಲೆ ಒಂದು ದಾಳಿಯನ್ನು ಮಾಡ್ತೀವಿ, ನಿಮ್ಗೆ ಗೊತ್ತದು. ಅಮೇರಿಕಾ is Iran ಮತ್ತು ಇಸ್ರೇಲ್ ಯುದ್ಧ ನಡೆದ ಸಂದರ್ಭದಲ್ಲಿ ಅಮೇರಿಕಾ ಮಧ್ಯಪ್ರವೇಶಿಸ್ತದೆ. ಅಮೇರಿಕಾ ಇಸ್ರೇಲ್ ಸೇರಿಯೇ ದಾಳಿಯನ್ನು ಮಾಡಿದ್ದು ಅಂತ ಡೊನಾಲ್ಡ್ ಟ್ರಂಪ್ ಆಮೇಲೆ ಹೇಳಿದರು. ಇಸ್ರೇಲ್ ನಮ್ಮನ್ನು ಕೇಳಿಯೇ ಯುದ್ಧ ಶುರು ಮಾಡಿದ್ದು ಅಂತ ತಾನೂ ಅದರ ಭಾಗ ಆಯಿತು. ಆ ಸಂದರ್ಭದಲ್ಲಿ ಒಂದು ದಾಳಿ ಮಾಡ್ತೀವಿ. ಆ ಬೀಡು ಬಾ ಬಿ ಟು ಬಾಂಬರ್ ಅಂತ ಹೇಳ್ತಾರೆ ಅದಕ್ಕೆ. ಈ ಬಿ ಟು ಬಾಂಬರ್ನ ವಿಶೇಷತೆ ಏನಪ್ಪ ಅಂತಂದರೆ, ಇದು ಜಗತ್ತಿನಲ್ಲಿ ಬೇರೆ ಯಾವ ರಾಷ್ಟ್ರದವರು ಇದನ್ನು ತಯಾರು ಮಾಡ್ಕೊಂಡಿಲ್ಲ. ಜಗತ್ತಿನಲ್ಲಿ ಮೂರು ಭಾಳ ದೊಡ್ಡ ಮಟ್ಟದ ರಾಷ್ಟ್ರಗಳು ಈ ಯುದ್ಧೋತ್ಪನ್ನಗಳಲ್ಲಿ ಭಾಳ ಮುಂಚೂಣಿಯಲ್ಲಿರೋ, ಒಂದು ಅಮೇರಿಕಾ, ಎರಡನೇದ್ದು ಚೈನಾ, ಮೂರನೇದ್ದು ರಷ್ಯಾ. ಅತಿ ಹೆಚ್ಚು ಯುದ್ಧದ ಉತ್ಪನ್ನಗಳನ್ನು ತಯಾರು ಮಾಡುವಂಥ ರಾಷ್ಟ್ರಗಳು. ಈ ಬಿ ಟು ಬಾಂಬರ್ ಇದೆಯಲ್ಲ, ಈ ಬಿ ಟು ಬಾಂಬರ್ ಯಾವ ರಾಷ್ಟ್ರದಲ್ಲಿಯೂ ಇಲ್ಲ. ಆ ಮಟ್ಟಿನ ಅಂತ ಅದಕ್ಕೆ ಅದರ ಕ್ಷಮತ್ವ ಆ ರೀತಿ ಇದೆ ಅದರದ್ದು. ಅದು ಏನು ಮಾಡ್ತದೆ ಅಂತಂದರೆ, ಹದಿನೈದು ಸಾವಿರ ಕಿಲೋಮೀಟ್ರಷ್ಟು ಹೋಗುವಷ್ಟು ಅದಕ್ಕೆ ಸಾಮರ್ಥ್ಯ ಇದೆ. ಹೋಗಿ ಎರಡು ನೂರು ಮೀಟ್ರ್ ಒಳಗಡೆ ಆಳಕ್ಕೆ ಒಳಗಡೆ ಹೋಗುತ್ತೆ, ಹೋಗಿ ಒಳಗಡೆ ಬ್ಲಾಸ್ಟ್ ಆಗುತ್ತೆ. ಹೋಗುವಾಗ ಹದಿನೇಳು ಸಾವಿರ ಕಿಲೋದಷ್ಟು ಮಿಸೈಲ್ಗಳನ್ನು ತುಂಬಿಕೊಂಡು ಹೋಗಿರ್ತವೆ, ವಾರ್ ಹೆಡ್ಗಳನ್ನು ಹಾಕೋ ವಾರ್ ಹೆಡ್ ಇದೆ ಅದಕ್ಕೆ. ಒಂದರಿಂದ ಒಂದರಂತೆ, ಒಂದಿಂದ ಒಂದಂತೆ, ಒಂದರಿಂದ ಒಂದರಂತೆ ಭೂಮಿಯ ಒಳಗಡೆ ನುಗ್ಗಿ ಒಳಗಡೆ ಬ್ಲಾಸ್ಟ್ ಮಾಡುತ್ತೆ. ಎಂಥ ಬಂಕರ್ ಒಳಗಡೆ ಇದ್ದರೂ ಆತ ಹತಾಶ ಇದು ಹತ ಹತ ಹತಾಹತನಾಗಿಬಿಡ್ಬೇಕು, ಆ ರೀತಿಯದಾದಂತಿದೆ. ಸಮಸ್ಯೆ ಏನಪ್ಪ ಅಂದರೆ, ಇದಕ್ಕೆ ಇದರ ಬೆಲೆ ಎರಡು ಬಿಲಿಯನ್ ಡಾಲರ್. ಎರಡು ಬಿಲಿಯನ್ ಡಾಲರ್ ಕೊಟ್ಟು ಈ ಬಿ ಟು ಬಾಂಬರ್ನ ಖರೀದಿ ಮಾಡಲಿಕ್ಕೆ ಭಾರತಕ್ಕೆ ಸಾಧ್ಯ ಆಗಿಲ್ಲ. ಭಾರತದ ವಿಶೇಷತೆ ಏನಂದರೆ, ನಮ್ಮ ಮೇಕ್ ಇನ್ ಇಂಡಿಯಾ ಅನ್ನೋದು ಇದೆಯಲ್ಲ, ಮೇಕ್ ಇನ್ ಇಂಡಿಯಾ ಸಂಪೂರ್ಣವಾಗಿ ಭಾರತದ ಟೆಕ್ನಾಲಜಿಯನ್ನು ಬಳಸಿಕೊಂಡು, ಸಾಧ್ಯವಾದರೆ ಬೇರೆ ರಾಷ್ಟ್ರಗಳಿಂದ ತಂತ್ರಜ್ಞಾನವನ್ನು ಪಡೆದುಕೊಂಡು ಅದರ ಮೇಲೆ ರೈಟ್ಸನ್ನು ಹೊಂದ್ಕೊಂಡು ಭಾರತದಲ್ಲಿಯೇ ತಯಾರು ಮಾಡೋದು, ಭಾರತದಲ್ಲಿ ತಯಾರು ಮಾಡಿ ಭಾರತದ ಸೈನ್ಯಕ್ಕೂ ಕೊಟ್ಟು ನಿರ್ಯಾತ ಮಾಡೋದು, ಅಂದರೆ ರಫ್ತು ಮಾಡೋದು, ಎರಡೂ ಕೆಲಸ ಮಾಡುವಂಥ ಭಾಳ ದೊಡ್ಡದಾದಂಥ ಕೆಲಸ ಭಾರತ ದೇಶದಲ್ಲಿ ನಡೀತಾ ಇದೆ. ನಮಗೆ ಪ್ರಾಬ್ಲಮ್ ಏನಂತಂದರೆ, ಇಂಥ ಮಹತ್ವದ ವಿಷಯಗಳಿಗೆ ನಾವು ಆದ್ಯತೆಯನ್ನು ಕೊಡೋದಿಲ್ಲ, ಇಂಥವುಗಳನ್ನು ಶೇರ್ ಮಾಡೋದಿಲ್ಲ, ಇಂಥವುಗಳು ಜನರಿಗೆ ಮುಟ್ಟಿಸ್ಬೇಕು ಅನ್ನುವಂಥ ಕಲ್ಪನೆ ನಮಗಿಲ್ಲ. ಇದು ಕೂಡ ದೇಶ ಸೇವೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಈ ವಿಷಯವನ್ನು ಎಲ್ರಿಗೂ ಮುಟ್ಟಿಸ್ಬೇಕು ಅನ್ನುವಂಥ ಕಲ್ಪನೆ ನಮ್ಗೆ ಯಾರಿಗೂ ಬರೋದೇ ಇಲ್ಲ. ನಮಗೆ ಯಾವುದು ಸೆನ್ಸೇಷನಲ್ ಸುದ್ದಿ ಆಗಿದೆಯೋ, ಯಾವುದು ಸಂಚಲನೆಯನ್ನು ಉಂಟು ಮಾಡುತ್ತೋ ಆ ಸುದ್ದಿಯ ಬಗ್ಗೆ ನಾವು ಒಂದು ರೀತಿಯ ಪುಳಕ ಅದನ್ನು ಇಟ್ಕೊಂಡು ಎಲ್ಲ ಕಡೆ ಚರ್ಚೆ ಮಾಡ್ತೀವಿ. ಆದರೆ ಭಾರತ ಯಾವ ರೀತಿ ವ್ಯೂಹಾತ್ಮಕವಾಗಿ ಇತರ ರಾಷ್ಟ್ರಗಳಿಗಿಂತ ಮುಂಚೂಣಿಯಲ್ಲಿ ನಿಲ್ಲತ್ತೆ ಅನ್ನೋ ವಿಷಯವನ್ನು ನಾವು ನಗಣ್ಯಗೊಳಿಸ್ಬಿಡ್ತೀವಿ. ಡೊನಾಲ್ಡ್ ಟ್ರಂಪು ಬೇರೆ ಎಲ್ಲ ವಿಷಯದಲ್ಲಿ ನಮ್ಮ ಜೊತೆ ಸೆಡ್ ಹೊಡಿಬೋದು, ಆದರೆ ಭಾರತದ ಮಾರುಕಟ್ಟೆ ಮತ್ತು ಭಾರತದಲ್ಲಿರುವಂಥ ಮಿಲಿಟರಿ ಇಕ್ವಿಪ್ಮೆಂಟ್ ಇಂಡಸ್ಟ್ರಿ ಏನಿದೆ ಅದನ್ನು ಆತ ನಗಣ್ಯ ಮಾಡಲಾರ. ನೋಡಿ, ಒಂದನೇ ತಾರೀಕಿಗೆ ನಮ್ಮ ಮೇಲೆ ಟ್ಯಾರಿಫ್ ಶುರು ಆಗಬೇಕಾಯಿತು, ಒಂದು ವಾರ ಮುಂದೆ ಹಾಕಿದ್ದೀವಿ ಅಂತ. ಯಾಕೆ ಮುಂದೆ ಹಾಕಿದ್ರಿ? ಒಂದನೇ ತಾರೀಕು ಅಪ್ಲೈ ಮಾಡಬೇಕಾಗಿತ್ತು, ತಯಾರಿದ್ದೀವಿ, ಮಾಡಲಿಲ್ವಲ್ಲ ಯಾಕೆ? ನೋಡಿ, ಆ್ಯಪಲ್ ತಯಾರಿ ಆಗಬಾರ್ದು ಭಾರತ ದೇಶದಲ್ಲಿ ಅಂತ ಈತ ಬಹಿರಂಗವಾಗಿ ಸಾರದ, ಅದು ಆ್ಯಪಲ್ ಸಮ್ ಸಮ್ಮುಖದಲ್ಲಿಯೇ ಮಾತನ್ನು ಹೇಳಿದ್ರು. ಆ್ಯಪಲ್ನವ್ರು ಏನಾರ ಭಾರತದಲ್ಲಿ ತಯಾರಿ ಮಾಡೋದು ನಿಲ್ಲಿಸಿದ್ರಾ?
ಭಾರತದ ಸಂಪೂರ್ಣವಾಗಿ ಭಾರತದಲ್ಲಿ ಆ್ಯಪಲ್ ಫೋನ್ಗಳು ತಯಾರಾಗ್ತಾ ಇದ್ದಾವೆ. ಅದ್ರ ಮೇಲೆ ಈತ ಟ್ಯಾಕ್ಸ್ ಹಾಕಬೇಕಾಗಿತ್ತು, ಟ್ಯಾರಿಫ್ ಹೇರಬೇಕಾಗಿತ್ತು ತಾನೇ. ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ನ ಆ್ಯಪಲ್ ಫೋನ್ ಮೇಲೆ ಹೇರಬೇಕಾಗಿತ್ತು. ನೋಡಿ, ಟ್ಯಾರಿಫ್ ಲಿಸ್ಟ್ ನೋಡಿ ನೀವು, ಆ್ಯಪಲ್ ಫೋನ್ನ ಹಗ್ಗ ಮಾಡಿದ್ದಾರೆ, ಅದ್ರ ಮೇಲೆ ಟ್ಯಾರಿಫ್ ಇಲ್ಲ ಅಮೇರಿಕಾದಲ್ಲಿ. ಯಾಕೆ? ಒಂದು ವೇಳೆ ಅದ್ರ ಮೇಲೆ ತೆರಿಗೆ ಅಮೇರಿಕಾದಲ್ಲಿ ಬಿದ್ದದ್ದೇ ಆದರೆ ಅಲ್ಲಿಯ ಗ್ರಾಹಕರಿಗೆ ಅದು ತುಟ್ಟಿ ಆಗಿಬಿಡುತ್ತೆ, ಅಲ್ಲಿಯ ಜನರಿಗೆ ಆ್ಯಪಲ್ ಫೋನ್ ಇಲ್ಲದೆ ಇದ್ದರೆ ನಡೆಯೋದೇ ಇಲ್ಲ. ಆ ಆ್ಯಪಲ್ ಫೋನ್ನ ನೀವೇನಾದ್ರು ತುಟ್ಟಿ ಮಾಡಿದರೆ ಅಲ್ಲಿಯ ಜನರೇ ಈತನ ವಿರುದ್ಧ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಆ ಭಯ ಈತನನ್ನು ಕಾಡ್ತಾ ಇದೆ. ಎರಡನೇದ್ದು ನಮ್ಮ ಫಾರ್ಮಾ ಇಂಡಸ್ಟ್ರಿ. ನಮ್ಮ ಫಾರ್ಮಾ ಇಂಡಸ್ಟ್ರಿ ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡುತ್ತೆ ಎಲ್ಲವನ್ನು. ಅದ್ರ ಮೇಲೂ ಈತ ತೆರಿಗೆ ಹಾಕಬೇಕಿತ್ತು, ಅದ್ರ ಮೇಲೆ ತೆರಿಗೆ ಹಾಕಿಲ್ಲ. ಯಾಕೆ ತೆರಿಗೆ ಹಾಕಿಲ್ಲ ಅಂದರೆ, ಅದ್ರ ಮೇಲೇನಾದರೂ ಈತ ಪ್ರತಿ ತೆರಿಗೆಯನ್ನು ಹೂಡಿದ್ದೇ ಆದರೆ ತಕ್ಷಣದಲ್ಲಿ ಅಲ್ಲಿ ರೇಟ್ ಜಾಸ್ತಿ ಆಗ್ಬಿಡ್ತದೆ, ದುಬಾರಿ ಆಗ್ತವೆ. ಹಾಗೆ ದುಬಾರಿ ಆಗಿದ್ದೇ ಆದರೆ ಅಮೆರಿಕದ ಗ್ರಾಹಕರ ಮೇಲೆ ಅದರ ಹೊರೆ ಬೀಳ್ತದೆ, ತನ್ನ ಹೆಸರು ಹಾಳಾಗತ್ತೆ. ಈತ ಎಂಥ ವಂಚಕ ವ್ಯಾಪಾರಿ ಅಂದರೆ, ತನಗೆ ಎಲ್ಲಿ ಲಾಭ ಆಗತ್ತೋ, ಎಲ್ಲಿ ತನಗೆ ಹೆಸರು ಬರುತ್ತೋ ಅಲ್ಲಿ ಹೇಗೆ ಬೇಕೋ ಹಾಗೆ ಬ್ಯಾಲೆನ್ಸ್ ಮಾಡ್ತಾರೆ. ಎಲ್ಲಿ ಉಡಾಫೆ ಮಾಡಬೇಕು ಅಲ್ಲಿ ಉಡಾಫೆ ಮಾತಾಡ್ಕೊಂಡಿರ್ತಾರೆ. ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾವು ರಷ್ಯಾದ ಜೊತೆ ತೈಲ ಉತ್ಪನ್ನ ಖರೀದಿಯನ್ನು ಸ್ಥಗಿತಗೊಳಿಸಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಆತನಿಗೆ ಒಂದು ಪ್ರೊಪಗ್ಯಾಂಡ ಮಾಡಬೇಕಾಗಿದೆ. ಏನಂತ ಪ್ರೊಪಗ್ಯಾಂಡ? ನಾನು ಧಮಕಿ ಕೊಟ್ಟೆ ಭಾರತಕ್ಕೆ ಟ್ಯಾರಿಫ್ದು, ಆ ಧಮಕಿ ಕೊಟ್ಟದ್ದಕ್ಕೆ ಅವ್ರು ಹೆದರ್ಕೊಂಡು ರಷ್ಯಾದ ಜೊತೆ ತೈಲ ಉತ್ಪನ್ನ ಖರೀದಿಯನ್ನು ಆಮದು ಮಾಡ್ಕೊಳ್ಳೋದನ್ನು ನಿಲ್ಲಿಸಿದ್ದಾರೆ ಅಂತ ಜಗತ್ತಿಗೆ ಹೇಳ್ಬೇಕು. ಅಮೇರಿ ಡೊನಾಲ್ಡ್ ಟ್ರಂಪ್ ಹೇಳಿರುವ ಮಾತು ಜಗತ್ತಿನ ಎಲ್ಲ ಪತ್ರಿಕೆಗಳು ಏಕಕಾಲದಲ್ಲಿ ಪ್ರಕಟಿಸ್ತವೆ. ಅಂಥದ್ದೊಂದು ನೆಟ್ವರ್ಕ್ ಇದೆ. ಯಾಕೆಂದರೆ ಆತ ಅಮೇರಿಕೆಯ ಅಧ್ಯಕ್ಷ, ಆದ್ದರಿಂದ ಎಲ್ಲ ಕಡೆ ಸುದ್ದಿ ಆಗುತ್ತೆ. ಅದು ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಯ್ತಪ್ಪ, ಈತ ಪಾಕಿಸ್ತಾನದ ಸ್ನೇಹ ಮಾಡಿದ, ಮಾಡಿ ಆದಮೇಲೆ ತೈ ಅಲ್ಲಿ ನಾವು ತೈಲವನ್ನು ಅರಬ್ಬಿ ಸಮುದ್ರದಿಂದ ತೆಗಿತೀವಿ, ಕರಾಚಿ ಪೋರ್ಟ್ನಿಂದ ತೆಗಿತೀವಿ, ಅವ್ರ ಜೊತೆ ನಾವು ಡೀಲ್ ಮಾಡ್ತೀವಿ, ಭಾರತಕ್ಕೆ ನಾವು ಇನ್ಮೇಲೆ ಮುಂದೆ ಒಂದು ಕಾಲಕ್ಕೆ ಪಾಕಿಸ್ತಾನ ಭಾರತಕ್ಕೆ ರಫ್ತು ಮಾಡುವಂಥ ಸ್ಥಿತಿಗೆ ಬಂದ್ಬಿಡುತ್ತೆ, ಭಾರತ ಬೇಕಾದ್ರೆ ಪಾಕಿಸ್ತಾನದಿಂದ ಕೊಂಡ್ಕೋಬಹುದು ಅಂತ ಅವಮಾನ ಮಾಡೋ ಪ್ರಯತ್ನವನ್ನು ಇನ್ನಿಲ್ಲದ ಹಾಗೆ ಮಾಡಿದ. ಮಜಾ ಅಂದರೆ ಅಷ್ಟೆಲ್ಲ ಮಾಡಿದ ಮೇಲೆ ಪಾಕಿಸ್ತಾನಕ್ಕೆ ವಿನಾಯಿತಿಯನ್ನು ಕೊಡಬೇಕಾಗಿತ್ತು ಟ್ಯಾರಿಫ್ನಲ್ಲಿ. ಅವ್ರ ಮೇಲೂ ಹತ್ತು ಹತ್ತೊಂಬತ್ತು ಪರ್ಸೆಂಟ್ ಟ್ಯಾಕ್ಸೇಷನ್ ಹಾಕಿದ್ದಾರೆ, ಟ್ಯಾರಿಫ್ ಹಾಕಿದ್ದಾರೆ. ಯಾಕೆ ಹಾಕಿದರು? ಅವ್ರು ಕೊಡಬೇಕಾಗಿತ್ತಲ್ಲ. ಫ್ರೀ ಟ್ರೇಡ್ ಕೊಟ್ಟಿದ್ದೀನಿ ಎರಡೂ ರಾಷ್ಟ್ರಕ್ಕೆ ಅಂತ ಈ ಮನುಷ್ಯ ಹೇಳಿದ್ರಲ್ಲ, ಆಪರೇಷನ್ ಸಿಂಧೂರ್ ಸ್ಥಗಿತ ಆದಾಗ ಎರಡೂ ದೇಶಕ್ಕೆ ನಾನು ಫ್ರೀ ಟ್ರೇಡ್ ಆಫರ್ ಕೊಟ್ಟಿದ್ದೆ, ಅದಕ್ಕೋಸ್ಕರ ನಿಲ್ಲಿಸಿದ್ರು ಅಂತ ಒಂದನೇ ದಿವಸ ಹೇಳಿದ್ದಾತ. ನಮಗೆ ಇಪ್ಪತ್ತೈದು ಪರ್ಸೆಂಟ್ ಹಾಕಿದ ಮೇಲೆ ಅದಕ್ಕೊಂದು ಐದು ಪರ್ಸೆಂಟು ಮೂರು ಪರ್ಸೆಂಟ್ ಹಾಕಿ ಸ್ನೇಹವನ್ನು ಇಟ್ಕೋಬೇಕಾಗಿತ್ತು, ಇಟ್ಕೊಳ್ಳಿಲ್ಲ. ಹತ್ತೊಂಬತ್ತು ಪರ್ಸೆಂಟ್ ಹೇರಿದ್ದಾರೆ. ಮಜಾ ಅಂದರೆ ಪಾಕಿಸ್ತಾನದಿಂದ ರಫ್ತಾಗುವಂಥ ವಸ್ತುಗಳು ಅಮೇರಿಕೆಗೆ ಯಾವೂ ಇಲ್ಲವೇ ಇಲ್ಲ. ಈಗಾಗಲೇ ಅಲ್ಲಿ ಯಂತ್ರೋತ್ಪನ್ನ ಏನು ಅಂತ ಇಲ್ಲವೇ ಇಲ್ಲ. ಟೆಕ್ಸ್ಟೈಲ್ ಇಂಡಸ್ಟ್ರಿಯಿಂದ ಬಾಂಗ್ಲಾದೇಶ, ಪಾಕಿಸ್ತಾನ ಬಟ್ಟೆಗಳನ್ನು ಕಳಿಸ್ತಾ ಇತ್ತು. ಈಗ ಪಾಕಿಸ್ತಾನದಲ್ಲಿ ವಿದ್ಯುತ್ ಪೂರೈಕೆ ಕಡಿಮೆ ಇರೋದ್ರಿಂದ ನಿರ್ಯಾತನೂ ನಿಂತೋಗಿದೆ, ರಫ್ತನ್ನು ನಿಂತೋಗಿದೆ. ಫಾರಿನ್ ರಿಸರ್ವೇ ಬಂದು ಮ ಕಾಡೆ ಮಲಿಗೆ ಹೋಗಿದೆ, ರಫ್ತಾಗುವಂಥ ವಸ್ತುಗಳೇ ಇಲ್ಲ. ಏನಿದ್ರೂ ಅವರು ಆಮದು ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ, ಇಲ್ಲದಿದ್ದರೆ ತಮ್ಮ ದೇಶದಲ್ಲಿರುವಂಥ ವಸ್ತುಗಳು ಬಳಸ್ಕೊಂಡು ಜೀವನ ಮಾಡೋ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರ ಮೇಲೆ ಟ್ಯಾಕ್ಸೇಷನ್ ಕೊಟ್ಟರು ಒಂದೇ, ಟ್ಯಾರಿಫ್ ಹೇರಿದ್ರು ಒಂದೇ, ಹೇರದಿದ್ರು ಒಂದೇ. ಎರಡನೇದಾಗಿ ಅಲ್ಲಿ ತೈಲ ನಿಕ್ಷೇಪ ಇಲ್ಲ ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿದೆ ಡೊನಾಲ್ಡ್ ಟ್ರಂಪ್ಗೆ. ಸುಮ್ಮನೆ ಒಂದು ನಾಟಕ ಆಡೋಣ ಅಂತ ನಾಟಕ ಆಡ್ತಾ ಇದ್ದಾರೆ, ಅದ್ರ ಮೇಲೆ ಯಾವುದೇ ಬಂಡವಾಳ ಹಾಕೋದಿಲ್ಲ. ಆತನಿಗೆ ಭಾಳ ದೊಡ್ಡ ಸಿಟ್ಟೇನಪ್ಪ ಭಾರತದ ಮೇಲೆ ಅಂತಂದರೆ, ಭಾರತ ಹೀಗೆ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇರೋದ್ರಿಂದ ದೊಡ್ಡ ಮಟ್ಟದಲ್ಲಿ ರಷ್ಯಾ ಆರ್ಥಿಕವಾಗಿ ಸಬಲವಾಗಿದೆ, ಪ್ರಬಲವಾಗಿದೆ, ಯುದ್ಧವನ್ನು ಮುಂದುವರಿಸುವಂಥ ಕ್ಷಮತ್ವವನ್ನು ಹೊಂದಿದೆ. ಭಾರತ ಏನಾದರೂ ನಮ್ಮ ಜೊತೆ ಕೈ ಜೋಡಿಸಿದರೆ ರಷ್ಯಾವನ್ನು ಮಣಿಸಬಹುದಿತ್ತು. ನಾನೇನು ಇಪ್ಪತ್ನಾಲ್ಕು ಗಂಟೆ ಏಳು ದಿವಸದಲ್ಲಿ ಯುದ್ಧ ನಿಲ್ಲಿಸಬೇಕು ನಿಲ್ಲಿಸ್ತೇನೆ ಅಂತ ನಾನು ಪ್ರಣಾಳಿಕೆಯಲ್ಲಿ ಹೇಳಿದ್ನೋ ಅದು ಸಾಧ್ಯ ಆಗ್ತಾ ಇತ್ತು. ನನಗೆ ತೊಡರ್ಗಾಲಾಗಿರೋದು ಭಾರತ. ಆಮೇಲೆ ಈತನ ಇನ್ನೊಂದು ಅಜೆಂಡಾ ನೋಡಿ, ಇವರು ಆರ್ಮ್ಸನ್ನು ಸೇಲ್ ಮಾಡೋರು. ನಾವೀಗ ಎಫ್ ತರ್ಟಿ ಫೈವ್ ನಿಮ್ಮದು ಕೊಡಲೇಬೇಡಿ ಅಂತ ಹೇಳಿದ್ದೀವಿ ನಾವು. ನೋಡಿ ಎಂಥ ಅಪಾಯಕಾರಿ ಜನ ಇವರು ಅಂದರೆ, ಎಫ್ ತರ್ಟಿ ಫೈವ್ ವಿಮಾನ ಈಗಾಗಲೇ ಮೂವತ್ತೊಂದು ಕಡೆ ಅದರ ಏರ್ ಕ್ರ್ಯಾಶ್ ಆಗಿರುವಂಥ ಇತಿಹಾಸ ಇರುವ ಯುದ್ಧ ವಿಮಾನಗಳು. ಮೊನ್ನೆ ಕೂಡ ಒಂದು ಏರ್ ಕ್ರ್ಯಾಶ್ ಆಯಿತು, ನಿಮ್ಗೆ ಗೊತ್ತಿದೆ. ಯುದ್ಧ ಯುದ್ಧ ವಿಮಾನ ಕೊಡ್ತಾರಂತೆ, ಟೆಕ್ನಾಲಜಿ ನಮ್ಗೆ ಕೊಡೋದಿಲ್ವಂತೆ. ಆಮೇಲೆ ಆಯ್ತ ಸಮಯದಲ್ಲಿ ನಮ್ಗೆ ಬೇಕಾಗಿರುತ್ತೆ, ಈಗ ಸದ್ಯ ಬೇಕು, ಸಂದಿಗ್ಧತೆಯಲ್ಲಿರ್ತೀವಿ, ಆವಾಗ ಅದರ ಸ್ಪೇರ್ ಪಾರ್ಟ್ಸ್ ಸಿಗೋದಿಲ್ಲ. ಭಾರತ ಯಾಕೆ ಅವ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು? ಯಾವಾಗ ಈತ ನಮ್ಮ ಮೇಲೆ ಪ್ರತಿ ತೆರಿಗೆಯನ್ನು ಹೇರಿದ ಹೇರಿದ ಮಾರನೇ ದಿವಸ ಭಾರತ ಒಂದು ಹೇಳಿಕೆಯನ್ನು ಕೊಡ್ತು, ನಾವು ಎಫ್ ತರ್ಟಿ ಫೈವ್ ವಿಮಾನಗಳ ಖರೀದಿಯನ್ನು ಒಪ್ಪಂದವನ್ನು ರದ್ದುಗೊಳಿಸ್ತಾ ಇದ್ದೀವಿ, ಅವರಿಂದ ಖರೀದಿ ಮಾಡೋದಿಲ್ಲ ಅಂತೇಳಿ. ಇದು ಉರಿ ಶುರು ಆಗತ್ತೆ. ಆಮೇಲೆ ಈತನ ಮೇನ್ ಇಂಟೆನ್ಷನ್ ಏನು ಅಂತಂದರೆ, ಎಲ್ಲಿವರೆಗೂ ಯುದ್ಧಗಳು ಜಗತ್ತಿನಾದ್ಯಂತ ನಡೀತಾ ಇರ್ತವೋ ಅಲ್ಲಿಗೆ ಯುದ್ಧದ ಸರಕಿಗೆ ಈತನಿಗೆ ದೊಡ್ಡ ಮಾರ್ಕೆಟ್ ಇರುತ್ತೆ. ಅದನ್ನು ಈತ ನಿರ್ಯಾತ ಮಾಡ್ತಾರೆ, ರಫ್ತು ಮಾಡ್ತಾ ಇರ್ತಾರೆ. ನ್ಯಾಟೋ ದೇಶಗಳಿಗೆ ಈತ ಹೇಳಿದ್ದೇನು, ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸಿದ್ದೀರಿ ಉಕ್ರೇನ್ ರಷ್ಯಾ ಯುದ್ಧದಲ್ಲಿ, ಈಗ ಇನ್ನೊಂದಿಷ್ಟು ದುಡ್ಡನ್ನು ನಿಮ್ಮ ಬಜೆಟ್ನಲ್ಲಿ ಜಾಸ್ತಿ ಮಾಡಿ ಅಂದರು. ಯಾವ ಬಜೆಟು? ಅವರ ಬಜೆಟ್ನಲ್ಲಿ ಡಿಫೆನ್ಸ್ಗೆ ಬಜೆಟನ್ನು ಜಾಸ್ತಿ ಮಾಡ್ಬೇಕಂತೆ, ಅದನ್ನು ಅಮೇರಿಕಕ್ಕೆ ಕಳಿಸ್ಬೇಕು ಅವರು. ಆ ಯುರೋಪ್ ದೇಶಗಳಿಗೆ ಸೈನ್ಯ ಇಲ್ಲ, ಅಮೇರಿಕಾದ ಸೈನ್ಯವೇ ಯುರೋಪಿನ ಸೈನ್ಯ, ನೀವು ಯುರೋಪ್ನವ್ರ ಸೈನ್ಯವನ್ನೇ ಇಟ್ಕೋಬೇಡಿ ಅಂತ ಹೇಳಿದ. ಯುರೋಪಿನ ದುರಂತ ನೋಡಿ, ಅವ್ರಿಗೆ ಸೈನ್ಯವೇ ಇಲ್ಲ ರೀ. ಇವ್ರ ಮೇಲೆ ಸ್ವ ಸ್ವಯಂ ನಿರ್ಭರ ಅಲ್ವೇ ಅಲ್ಲ ಅವರು. ಯಾವ ರಾಷ್ಟ್ರಕ್ಕೆ ಸೈನ್ಯ ಇರೋದಿಲ್ಲ ಆ ರಾಷ್ಟ್ರ ಅಂತಲೇ ಕನ್ಸಿಡರ್ ಮಾಡಬಾರ್ದು ಅಂತ ಚಾಣಕ್ಯ ಹೇಳ್ತಾರೆ. ಒಂದು ದೇಶಕ್ಕೆ ಭದ್ರತೆ ಕೊಡುವಂಥ ಸೈನ್ಯ ಇಲ್ಲದೆ ಹೋದರೆ ಅದು ಸ ದೇಶವೇ ಅಲ್ಲ, ರಾಜ್ಯವೇ ಅಲ್ಲ, ಸಂಸ್ಥಾನವೇ ಅಲ್ಲ ಅಂತ ಚಾಣಕ್ಯ ಆವಾಗಲೇ ಹೇಳಿದ್ದಾರೆ. ಈಗ ಡಿಫೆನ್ಸ್ ಬಜೆಟನ್ನು ಜಾಸ್ತಿ ಮಾಡ್ಬೇಕಂತೆ. ಹಾಗೆ ಡಿಫೆನ್ಸ್ ಬಜೆಟನ್ನು ಜಾಸ್ತಿ ಮಾಡಿದ್ದನ್ನು ಅಮೇರಿಕಕ್ಕೆ ಕಳಿಸ್ಬೇಕಂತೆ. ಅಮೇರಿಕೆಯವರು ಯುದ್ಧ ಪರಿಕರಗಳನ್ನು ಉಕ್ರೇನ್ಗೆ ಕಳಿಸ್ತಾರಂತೆ, ಅವರು ರಷ್ಯಾ ಮೇಲೆ ದಾಳಿ ಮಾಡ್ತಾರೆ. ಎಂಥ ದಂಧೇರಿ ಇವನು ಮಾಡೋದು.
ಪಾಪ ಯುರೋ ಯುರೋಪಿಯನ್ ರಾಷ್ಟ್ರಗಳು ಪಾಪ ಅನಬಾರ್ದು ಇವರಿಗೆ, ಇವ್ರು ನಮ್ಮ ವಿರುದ್ಧನೂ ಮಾತಾಡುವಂಥ ಜನ. ನಾವು ಮೂಲತಃ ಭಾರತೀಯರು, ಎಲ್ಲರ ಬಗ್ಗೆಯೂ ನಮ್ಗೊಂದು ಕನಿಕರ ಇರುತ್ತೆ. ಹಿಂಗಾಗಿ ಬ ಅಪ್ಪಿ ತಪ್ಪಿ ಪಾಪ ಅಂತ ಬಂದ್ಬಿಡ್ತು, ಇರಲಿ, ಕ್ಷಮಿಸಿ. ಈಗ ಅವರು ಒಂದು ಈಗ ಈ ಹೊಸದೊಂದು ಮೋಡಸ್ ಆಪರೆಂಡಿ ಏನಪ್ಪ ಅಂತಂದರೆ, ಯುದ್ಧವನ್ನು ನಿಲ್ಲಿಸಿದರೆ ಉಕ್ರೇನ್ನ ರೀಕನ್ಸ್ಟ್ರಕ್ಟ್ ಮಾಡಬೇಕು, ದೇಶವನ್ನು ಪುನರುತ್ಥಾನ ಆಗ್ಬೇಕಲ್ಲ, ಅಗೇನ್ ಆ ಕಾಂಟ್ರಾಕ್ಟ್ ಅಮೇರಿಕಾಗೆ ಬರುತ್ತೆ. ಅಂದರೆ ಎಲ್ಲದರಲ್ಲೂ ವ್ಯಾಪಾರ ನೋಡುವಂಥ ಮನುಷ್ಯ. ಅದಕ್ಕೆ ನರೇಂದ್ರ ಮೋದಿ ಅವರು ನಿನ್ನೆ ವಾರಣಾಸಿಯಲ್ಲಿ ಒಂದು ಮಾತು ಹೇಳಿದರು, ಯಾವುದೇ ದೇಶ ಆರ್ಥಿಕವಾಗಿ ಎಲ್ಲ ಜಗತ್ತಿನ ಎಲ್ಲ ರಾಷ್ಟ್ರಗಳು ಅಸ್ಥಿರತೆ ಅನಿಶ್ಚಿತತೆಯಿಂದ ಬಳಲ್ತಾ ಇರುವ ಸಂದರ್ಭದಲ್ಲಿ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿರೋದು ಭಾರತ, ಮೂರನೇ ಸ್ಥಾನಕ್ಕೆ ಇಷ್ಟರಲ್ಲೇ ಬರ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ಗೆ ತಿರುಗೇಟು ಕೊಟ್ಟರು. ಇದು ನರೇಂದ್ರ ಮೋದಿ ಅವರ ಭಾರತ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಚಿಕೆಯ ಮಾಹಿತಿ ನಿಮ್ಗೆ ಹೆಂಗೆ ಅನ್ನಿಸ್ತು, ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ತಮ್ಮ ಅಭಿಪ್ರಾಯವನ್ನು ನೋಡಿ ನಾವು ಮುಂದಿನ ಸಂಚಿಕೆಯನ್ನು ರೂಪಿಸಲಿಕ್ಕೆ ಒಳ್ಳೆಯದಾಗುತ್ತೆ. ನಮಸ್ಕಾರ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ. ನಿಮ್ಮ ಶಕ್ತಿಯೇ ನಮ್ಮ ಶಕ್ತಿ. ನಮಸ್ಕಾರ.